ಗುರುಣ ನಮಸ್ತೆ.
ನಮಸ್ಕಾರ ಸರ್.
ನಾವು Madura Agritech ಕಂಪ್ನಿಯವರು.
ಹೌದು ಸರ್.
ನಾವು ನಿಮಗೆ ಅಲ್ಟ್ರಾಟು ಮಾರ್ಕರು ಎರಡು ಕೊಟ್ಟಿದ್ವಿ
ಹ್ಞೂ ಸರ್.
ಇದು ಹೂವಿನ ಗಿಡಕ್ಕೆ.
ಹ್ಞೂ ಸರ್.
ಇದು ಯಾವ ಥರ ನೀವು ಹೊಡೆದು ಎಷ್ಟು ದಿವಸ ಆಯಿತು ಗುರುಣ್ಣರೇ?
ಸರ್ ಈಗ ನಾಲ್ಕು ದಿವಸ ಸರ್, ಇವತ್ತು ಐದು ದಿವಸ.
ಹ್ಞೂ ಹ್ಞೂ
ಚೆನ್ನಾಗಿ ಹೂವನ್ನು ಚೆನ್ನಾಗಿ ಅರಳಿದೆ ನೋಡಿ ಸರ್, ಭಾಳ ಚೆನ್ನಾಗೇ ಇದೆ.
ಹ್ಞೂ ಹ್ಞೂ ಹಾಂ
ಥ್ರಿಪ್ಸು ಇಲ್ಲ, ಕರೆ ಥ್ರಿಪ್ಸ್ ಇತ್ತು, ವೈಟು ಯೆಲ್ಲೋ ಕಲರ್ ಎರಡು ಮಿಕ್ಸ್ ಬರುತ್ತೆ, ಅದು ಇಲ್ಲ.
ಹಾಂ ಹಾಂ
ಹೂವು ಭಾಳ ಚೆನ್ನಾಗಿದೆ ಸರ್. ನಮಗೆ ನಿಮ್ಮ ಕೊಟ್ಟಿರೋ ಔಷಧಿ ಭಾಳ ಚೆನ್ನಾಗಿ ನನಗೆ ಹೆಲ್ಪ್ ಮಾಡ್ತೈತೆ ಅಂತ ಕಾಣ್ತೈತೆ.
ಹಾಂ
ಹಂಗಾಗಿ ನಾನು ನೀವು ಕರೆಸಿ ಹೇಳ್ತಾ ಇದ್ದೀನಿ ಸರ್, ನೋಡಿ ನೋಡಿ ಅಂತೇಳಿ.
ಹ್ಞೂ ಹೂವು ತುಂಬ ಚೆನ್ನಾಗಿ ಅರಳಿದೆಯಾ?
ಭಾಳ ಚೆನ್ನಾಗಿದೆ ಸರ್. ಹ್ಞೂ ಸರ್, ನೋಡಿ ಸರ್, ಈಗ ಚೆನ್ನಾಗಿ ಅರಳೈತೆ, ಭಾಳ ಚೆನ್ನಾಗಿದೆ ನೋಡಿರಿ.
ಹಾಂ
ಇದರೊಳಗೆ ಭಾಳ ಇಷ್ಟು ಅರಳಿದ್ದಿಲ್ಲ ಹೋದ ವಾರದಲ್ಲಿ, ಈ ವಾರದಲ್ಲಿ ಒಳ್ಳೆ ಭಾಳ ಚೆನ್ನಾಗಿ ಬಂದಿದೆ ಸರ್.
ಹಾಂ ಹಾಂ
ಈಗ ನಿಮ್ಮ ಔಷಧಿ ಕೊಡೋದ್ರಿಂದ ಭಾಳ ಚೆನ್ನಾಗಿ ನನಗಿದೆ.
ಹ್ಞೂ ಹ್ಞೂ
ನೋಡಿ ಕೊಡಿ, ಇನ್ನೂ ಒಳ್ಳೆಯ ಔಷಧಿನ ಕಂಡುಹಿಡೀರಿ.
ಹಾಂ
ಈ ಥರ ಕಂಡುಹಿಡಿದ್ರೆ ನಮಗೆ ಭಾಳ ಚೆನ್ನಾಗಿ ರೈತರಿಗೆ ರೈತರು ಯಾಕಂದ್ರೆ ಸರ್ ಎಲ್ಲವೂ ಒಂದು ಇದರಲ್ಲಿ ಕೊಟ್ಟಂಗೆಲ್ಲ ನಮಗೆ ಈ ರೈತರು ಉಳಿಸ್ಬೇಕಂದ್ರೆ ನೀವೇ ಸರ್.
ಹಾಂ ಹಾಂ
ಈಗ ಈಗ ಒಂಥರ ಡಾಕ್ಟ್ರು ಪೇಷಂಟಿಗೆ ಡಾಕ್ಟ್ರ್ ಇದ್ದಂಗೆ ನೀವು.
ಹೌದು ಹೌದು ಹೌದು.
ಆವಾಗ ಕೊಟ್ಟಾಗ ಈ ಔಷಧಿ ಹೊಡೀರಿ ಅಂತ ಹೊಡೆದಾಗೆಲ್ಲ ಚೆನ್ನಾಗಿ ಬಂದು ನಾವು ಸರ್ ಹೂವು ಮಾರ್ಕೆಟ್ ನೋಡಿದ್ರೆ ಸರ್ ನನ್ನ ಬ್ಯಾಗ್ ಇದೇ ಕೊಡ್ರಿ ಅಂತ ಕೇಳ್ತಾರೆ ಸರ್.
ಹಾಂ ಹೌದು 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 ಕುಮಾರಣ್ಣ.
ಅಲ್ಲಿ ಖರೀದಿ ಮಾಡೋ ಅಂತಾರೆ. ಆ ಹೂವು ಸರಿ ಇಲ್ಲ ಅಂದ್ರೆ ಸರ್ ನಾನು ಅದು ಕೇಳೋಕೆ ಬರಲ್ಲ, ಅವಾಗ ನಾನು ಅದು ಬೇಕಾಗ್ಬಿಟ್ಟು ಮಾರಬೇಕಾಗುತ್ತೆ.
ಹಾಂ ಹೌದು
ಹಂಗಾಗಿ ನಿಮ್ಮ ಒಂದು ಇದರಲ್ಲಿ ಒಂಥರ ಡಾಕ್ಟ್ರ್ ಇದ್ದಂಗೆ ನೀವು ಆ ಸಸಿಗಳಿಗೆ ಏನು ನಮಗೆ ಕೊಡೋದಕ್ಕೆ ಈ ಥರ ಹೊಡೀರಿ ಅಂದ್ರೆ ಚೆನ್ನಾಗಿ ಬಂದು ನಮಗೆ ಚೆನ್ನಾಗಿ ಸರ್, ನಿಮಗೂ ಒಳ್ಳೇದೇ, ಒಂದು ಹೆಸರಾಗುತ್ತೆ.
ಹೌದು. ಈಗ ಹ್ಞೂ ಹೌದು.
ಭಾಳ ಚೆನ್ನಾಗಿ ಅರಳೈತೆ ನೋಡಿ ಸರ್, ಒಳ್ಳೆ ಶೈನಿಂಗ್ ಇದೆ ಸರ್.
ಶೈನಿಂಗ್ ಎಲ್ಲ ಬಂದಿದೆಯಲ್ಲ? ಹಾಂ
ಈ ವೈಟಲ್ಲಿ ಸ್ವಲ್ಪ ಬ್ಲ್ಯಾಕ್ ಭಾಳ ಬರ್ತದೆ ವೈಟ್ ಇದರಲ್ಲಿ.
ಹಾಂ ಹ್ಞೂ
ಇದು ನೋಡಿ ಸರ್, ಇನ್ನು ಹೊಡೆದ್ರಿಂದ ಫುಲ್ ಹಳದಿ, ಮುಕ್ಕಾಲು ಭಾಗ ಹಳದಿ ಬರುತ್ತೆ ಸರ್, ಅದು ಕಾಲು ಭಾಗ ಹಳದಿ ಇದೆ ಸರ್. ಇದು ಇದು ಫುಲ್ ವೈಟ್ ಬರ್ತೈತೆ ಸರ್.
ಹಾಂ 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 ಕಂಟ್ರೋಲ್ ಬಂದಿದೆ, ಕಂಟ್ರೋಲ್ ಬಂದಿದೆ.
ಈ ಥರ ಹಾಂ ಹ್ಞೂ ಸರ್, ಕಂಟ್ರೋಲ್ ಐತೆ ಸರ್, ಒಳ್ಳೆಯೇ ಚೆನ್ನಾಗಿ ಬರ್ತೈತೆ ಸರ್.
ಹಾಂ ಹಾಂ ನಿಮಗೆ ಕಾನ್ಫಿಡೆನ್ಸ್ ಇದೆಯಲ್ಲ, ಮಾಡ್ಬೋದಲ್ಲ ಗುರುಣ್ಣರೇ?
ಹ್ಞೂ ಸರ್, ಓಕೆ ಇದೆ. ಓ ಓ ಮಾಡ್ಬೋದು ಸರ್.
ಬೇರೆಯವರಿಗೆಲ್ಲ ಕೊಡ್ಬೋದಲ್ಲ?
ಓ ಕೊಡ್ಬೋದು.
ಬೇರೆ ರೈತರಿಗೆಲ್ಲ ಹೇಳ್ಬೋದಾ ನಾವು ಧೈರ್ಯದಿಂದ?
ಓ ಹೇಳ್ಬೋದು ಸರ್, ನಾನು ಹೇಳ್ತೀನಿ ಸರ್ ಬೇಕಾದ್ರೆ ಅವ್ರಿಗೆ.
ಹಾಂ ನೀವು ನಾಲ್ಕು ಜನಕ್ಕೆ ಹೇಳಿ, ನೀವು ಅಂಗಡಿಗೆ ಹೋಗ್ತೀರಲ್ಲ ಅವ್ರಿಗೆ ಒಂದು ಸ್ವಲ್ಪ ಹೇಳಿ.
ಹೌದು ಹೇಳ್ತೀನಿ ಸರ್, ಹೇಳ್ತೀನಿ ಸರ್.
ಮುಂದೆ ನಿಮಗೆ ಏನೇ ಇದ್ರೂ.
ಏನು ಸರ್ ಅಲ್ಲಿ ನೋಡಿ ಸರ್, ಅಲ್ಲಿ ಹೋದಾಗ ಇದು ಗುರುವಣ್ಣ ನನಗಿರಲಿ ಸರ್, ನನಗಿರಲಿ ಇದು ಅಂತಾರೆ.
ಹ್ಞೂ
ಯಾಕೆ ಶೈನಿಂಗು ನೋಡಿದ ತಕ್ಷಣ ಕಣ್ಣಿಗೆ ಆಕರ್ಷಣೆ ಆಗ್ಬೇಕಲ್ಲ ಸರ್.
ಹ್ಞೂ ಹ್ಞೂ
ಕಣ್ಣಿಗೆ ಚೆನ್ನಾಗಿದ್ರೆ ನಮಗೆ ನಾವು ತಗೊಳಕ್ಕೆ ಹೂವು ಚೆನ್ನಾಗಿರುತ್ತೆ. ಇಲ್ಲ ನಾನು ಕ ತಗೋಬೇಕಪ್ಪ ಅಂತೇಳಿ ಅವ್ರಿಗೂ ಒಂದು ಇದು ಇರುತ್ತೆ ಸರ್.
ಹೌದು ಹೌದು
ಹೂವು ಚೆನ್ನಾಗಿದ್ದರೆ ಮಾರ್ಕೆಟಲ್ಲಾದರೂ ಬೇಡಿಕೆ ಇರುತ್ತೆ ಸರ್.
ಹೌದು
ಹೂವು ಸರಿ ಇಲ್ಲ ಅಂದಾಗ ಏ ಅದು ಆಮೇಲೆ ನೋಡೋಣ ತಡಿಯಪ್ಪ ಅಂತಾರೆ ಸರ್.
ಹೌದು ಹೌದು ಹಾಂ
ಲಾಸ್ಟ್ ಲಾಸ್ಟಿಗೆ ನೋಡೋಣ ಬಿಡಿ ಅಂತಾರೆ. ಹಂಗಾಗ್ಬಿಡುತ್ತೆ ಸರ್. ಹೂವು ಚೆನ್ನಾಗಿರೋದಕ್ಕೆ ನನಗೆ ನಿನಗೆ ಬೇಡಿಕೆ ಬರುತ್ತೆ ಸರ್. ಹೂವನ್ನು ಚೆನ್ನಾಗಿ ಅರಳ್ತೈತೆ, ಮೊಗ್ಗು ಚೆನ್ನಾಗಿ ಬರ್ತೈತೆ, ಗಿಡನೂ ಭಾಳ ಕಪ್ಪಾಗಿದೆ ಸರ್.
ಹಾಂ ಹಾಂ ಹಾಂ
ಜೊತೆಯಲ್ಲಿ ಹಣ್ಣು ಹತ್ತಿ ಬಿಡೋದು, ಹಂಗಾಗಿ ಗಿಡನೂ ಭಾಳ ಚೆನ್ನಾಗಿ ಬರ್ತೈತೆ.
ಹ್ಞೂ ಒಟ್ಟು ನಾವು ರೈತರಿಗೆ ಹೇಳ್ಬೋದಲ್ಲ, ಧೈರ್ಯದಿಂದ ಮಾಡ್ಬೋದು ಗುರುಣ್ಣರೇ?
ಹೌದು ಸರ್, ಹೇಳ್ತೀವಿ ಹೇಳ್ಬೋದು ಸರ್. ಒಳ್ಳೆ ಇದು ಮಾಡೋದು ಸರ್ ಇದರಿಂದ ಏನು ನಮ್ಮಲ್ಲಿ.
ಹಾಂ ಹ್ಞೂ ನಿಮಗೆ ಅನುಕೂಲ ಆಗಿದೆ.
ಓ ಆಗಿದೆ ಸರ್, ಆಗಿದೆ.
ಹ್ಞೂ ತುಂಬ Thanks ಅಣ್ಣ. ನೀವು ಸ್ವಲ್ಪ ಬೇರೆಯವರಿಗೆಲ್ಲ ಹೇಳಿ.
ಹೇಳ್ತೀನಿ ಹೇಳ್ತೀನಿ ಸರ್. ನನ್ನ ಖಂಡಿತ ನಾವು ಒಂದು ಇದರಲ್ಲಿ ಅಂತ ಇದು ಹೊಡೀರಪ್ಪ ಅಂತ ಹೇಳ್ತೀವಿ ಸರ್.
ಹ್ಞೂ
ಈಗ ಯಾಕೆ ನನಗೆ ಚೆನ್ನಾಗಿ ಅಂತ ನೀನು ಚೆನ್ನಾಗಿರಪ್ಪ ಅಂತ ಹೇಳ್ಬೋದು ನಾನು. ಏನು ಬೇರೆ ಏನು ಹೇಳೋಕ್ಕಾಗಲ್ಲ ಸರ್.
ಹೌದು ಹೌದು ಗುರುಣ್ಣರೇ.
ಚೆನ್ನಾಗಿ ಬ ಇಲ್ಲ ಸರ್, ಚೆನ್ನಾಗಿ ಬಂದೈತೆ.
ಹೌದು ಗುರುಣ್ಣ.
ಈ ಮೊಗ್ಗು ಬರ್ತೈತೆ ಸರ್, ಅದು ಸೈಜ್ ಬರ್ತೈತೆ ಮೊಗ್ಗು.
ಹ್ಞೂ ಹ್ಞೂ ಹಾಂ
ಆ ಸೈಜಲ್ಲಿ ಮೊಗ್ಗಿದೆ ಅಲ್ಲ ಸೈಜು, ಇದು ಸಣ್ಣ ಗಿಡ ಬರುತ್ತೆ, ಅದು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಹೇಳಿದ್ರೆ ಅದನ್ನು ಕಾಣ್ತೈತೆ ಸರ್. ನಮ್ಗೆ ಕಾನ್ಫಿಡೆಂಟ್ ಕಾಣ್ತೈತೆ ಮೊಗ್ಗು ಬರ್ತಿರೋದು ನೋಡಿ.
ಹಾಂ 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 ತುಂಬ ಚೆನ್ನಾಗಿದೆ.
ಹ್ಞೂ ಸರ್, ಚೆನ್ನಾಗಿ ಬನ್ನಿ ಬನ್ನಿ ಸರ್,
ನಾವು ಬರ್ತಾ ಇರ್ತೀವಿ ಇನ್ಮೇಲೆ. ಹಾಂ ಚೆನ್ನಾಗಿ ಹೇಳಿ, ನೀವು ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಮಾಡಿ. ಆಯ್ತು, ತಮ್ಮ ನಮಸ್ಕಾರ ಗುರುಣ್ಣರೇ.
ಹೇಳ್ತೀನಿ ಹೇಳ್ತೀನಿ ಸರ್. ನಮಸ್ಕಾರ ನಮಸ್ಕಾರ.